ಗುರುಗಳ, ನಿಮ್ಗೊಂದ್ ಮಾತು ಹೇಳ್ತೇನ್ರಿ ಗೌಡ್ರ.
ಹಾ, ಹೇಳಲ್ಲ,
ಆ ಆಚೆ ಕಡೆ ಗುರುಗಳು ಶಿಕ್ಷಕರ ಅದಾರ್ರಿ, ಈಚೆ ಕಡೆ ಹಾಡವ್ರು ಶಿಕ್ಷಕರ ಅದಾರ್ರಿ, ಈ ಊರನವ್ರು ಎಲ್ಲ ನೌಕರಿದವ್ರು ಅದಾರ್ರಿ.
ಅದಾರಲ್ಲ ಅದಾರಲ್ಲ.
ಯಾಕೋ ವಾಸನೆ ಗೊತ್ತೈತ ಮೊಮ್ಮಗನ ನಿಂಗ?
ಹಾ, ಬರೋಬ್ಬರಿ ಐತಲ್ರಿ.
ಏಯ್ ಖರೆ, ವಿಶೇಷವಾಗಿ ನಿಜವಾಗ್ಲೂ ಈ ಪುಣ್ಯಕ್ಷೇತ್ರಕ್ಕೆ ಬಂದ ಕೂಡಲೇ ಇಲ್ಲಿ ಏನ್ ಜನ ಕೂಡ್ತದೋ, ಇಲ್ಲಿ ಹೆಂಗ್ ಜನ ಅದತ್ತ ನಾವು ತಿಳ್ಕೊಂಡಿದ್ದೆ ಕರೆ.
ಹೋ ಹಾ ಹಾ ಹೌದ ಹೌದ್ರಿಪ್ಪ.
ನಿಜವಾಗ್ಲೂ ಈ ಊರಿಗೆ, ಈ ಕ್ಷೇತ್ರಕ್ಕ, ಈ ಒಂದು ತೋಟದ ವಸ್ತಿಯಲ್ಲಿ ಬಂದ್ರೆ ಪುಣ್ಯಾತ್ಮರೇ ತುಪ್ಪ ಬಿದ್ರು ಬಳ್ಕೊಂಡು ತಿನ್ಬೇಕ ಅಂತ ಸಂಸ್ಕೃತಿ ಸಂಸ್ಕಾರ ಸಂಸ್ಕಾರ ಎಲ್ಲೈತೆ ಅಂತ ಕೇಳಿದ್ರ ಅದು ಅರಿಬೇನವಾಡಿ ಗ್ರಾಮದಾಗ ಐತೆ ಸಭಾದ ಕೈ ಎತ್ತಿರ್ತಕ್ಕಂಥ ಮಾತದ ಪುಣ್ಯಾತ್ಮರೇ.
ಹೌದು ಹೌದು ಹೌದ್ರಿಪ್ಪ, ಹೌದು
ಎಷ್ಟು ಒಂದು ಹೊಲಸಿಲ್ಲ, ಒಂದು ಗಲೀಜಿಲ್ಲ, ಎಷ್ಟು ಸ್ವಚ್ಛತೆಯನ್ನು ಇಟ್ಟುಕೊಂಡು ಅಷ್ಟೇ ಹಣಿ ತುಂಬ ಭಂಡಾರ ಹಚ್ಕೊಂಡು ಎಲ್ಲಿನೂ ಒಂದು ತುಣುಕು ತಳಗ ಚೆಲ್ಲಾರದೆ ಒಂದು ಭಕ್ತಿಗೆ ಪಾತ್ರರಾಗಿರ್ತಕ್ಕಂಥ ಪುಣ್ಯಕ್ಷೇತ್ರ ಅರಿಬೇನವಾಡಿ ಗ್ರಾಮ ಐತಿ ಪುಣ್ಯಾತ್ಮರೇ.
ಹೌದಾ. ಹಚ್ಚೊಂದು ಇದು ಹೌದ್ರಿಪ್ಪ.
ಈ ಒಂದು ಗ್ರಾಮಕ್ಕೆ ಎರಡು ಕಲಾವಿದರನ್ನ ಬರಮಾಡಿಕೊಂಡಿದ್ದೀರಿ.
ಹೌದು
ಯಾಕಂದ್ರೆ ದೈವ ಅಂದ್ರೆ ದೇವರಿದ್ದಂಗ, ದೈವ ಅಂದ್ರೆ ತಾಯಿ ತಂದಿದ್ದಂಗ, ದೈವಕ್ಕೆ ಹಾಡೋರು ತಮ್ಮ ಮಕ್ಕಳಿದ್ದಂಗ.
ಹೌದು
ಯಾವ ರೀತಿ ತಮ್ಮ ಮಕ್ಕಳ ಮನೆಯಲ್ಲಿ ತಪ್ಪು ಮಾಡಿದಾಗ ತಪ್ಪಂತಕ್ಕಂಥ ಬದಿಗೊತ್ತಿ ಒಪ್ಪನಂತ ಸ್ವೀಕಾರ ಮಾಡ್ತಿರಲ್ಲ, ಹಂಗ ನಮ್ಮಲ್ಲಿ ಆಗ್ತಕ್ಕಂಥ ಹಾಡ್ತಕ್ಕಂಥ ಹಾಡಿನಲ್ಲಾಗಲಿ, ಮಾತಾಡ್ತಕ್ಕಂಥ ಮಾತಿನಲ್ಲಾಗಲಿ, ಹೇಳ್ತಕ್ಕಂಥ ವಾಕ್ಯದಲ್ಲಿ ಆಗಲಿ ಅನೇಕ ರೀತಿ ಅಲ್ಪ ಸ್ವಲ್ಪ ತಪ್ಪು ತಡೆಗಳು ಹೊಂಡ್ತಾವ.
ಹೌದು ಹೌದು ಹೌದು. ಏ ಹೊಂಡ್ತಾವಲ್ರಿಪ್ಪ
ಅಂತ ತಪ್ಪಂತಕ್ಕಂಥ ಬಾಜಿಗತ್ತಿ ಒಪ್ಪನಂತ ಸ್ವೀಕಾರ ಮಾಡ್ಬೇಕು ತಿಳ್ಕೊಂಡು ಎಲ್ಲರ ಪಾದಕ ಹಣೆ ಹಚ್ಚಿ ನಮಸ್ಕಾರ ಮಾಡೋದಾಗುಲ್ಲ.
ತಿಳ್ಕೊಂಡು ಹೌದು.
ಈ ಮೈಕ್ ನಿಮ್ಮ ಪಾದ ಮತ್ತೊಮ್ಮೆ ಮುಗಿದ ಮೇಲಿಕೆ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೀನಿ ಆತ್ಮೀಯ ಬಂಧುಗಳೇ.
ಓಕೆ ಓಕೆ ರೀಪ.
ಇನ್ನ ನಮ್ಮ ಮಂಜು ಅಣ್ಣವರು ಆ ಒಂದ ವಿಷಯನ್ನಿಟ್ಟಾರ.
ಹೌದು. ಏನಿಟ್ಟಾರಿಪ್ಪ ವಿಷಯ?
ಸಮಯ ಅಭಾವ ಇರೋದ್ರಿಂದ ಅವರ ಮಿಡಿದು ನಾವ ಮಿಡಿದು ಬರೀ ಹಿಡಿದ್ರಾಗ ಪಾಳೆ ಆಗ್ಬಾರ್ದು ತಿಳ್ಕೊಂಡು ಜಗತ್ತದೊಳಗ ಏನ ಪ್ರಪಂಚ ಶ್ರೇಷ್ಠ, ಏನ ಪಾರಮಾರ್ಥ ಶ್ರೇಷ್ಠ
ಹೌದು. ಹೌದು ಹೌದು ಹೌದ್ರಿಪ್ಪ, ಎರಡು ವಿಷಯ ಇಟ್ಟಾರ.
ಹಿಡ್ಕೊಂಡು ಒಂದು ಮಾತ್ನು ಅಂದ್ರು, ನೀವೊಂದು ಪಾಲ ಹಿಡ್ಕೊಂಡ ಅವ್ರಿಗೆ ಬಿಡ್ರಿ ಅಂತೇಳಿ ಅವ್ರೊಂದ್ ಮಾತಂದ್ರು.
ಏನತ್ರಿಪ್ಪ? ಹೌದು ಅಂದಾರಲ್ರಿಪ್ಪ.
ಅಂದ್ರು ಸಂತೋಷದ, ಅವ್ರದೇನ ಅಭ್ಯಂತರ ಇಲ್ಲ.
ಹೌದು.
ಯಾಕಂದ್ರ ಎರಡೂ ವಿಷಯ ಸೇಮ್ ಅದಾವ, ಒಂದು ನಾಣ್ಯದ ಎರಡು ಮುಖಗಳಿದ್ದಂಗ ಅದಾವ.
ಹೌದು ಹೌದು, ಒಂದು ಪ್ರಪಂಚ ಒಂದು ಪರಮಾರ್ಥ.
ಪಾರಮಾರ್ಥ ಕರೆ ಇದ್ರ ಒಳಗ ಒಂದ ವಿಷಯನ ಹಿಡ್ಕೊಂಡು ಬಿಡ್ರಿ ಅಂತಕ್ಕಂಥ ಮಾತನ್ನ ಹೇಳ್ಯಾರ.
ಹೌದು. ಏ ಹೇಳ್ಯಾರಲ್ರಿಪ್ಪ.
ಅದಕ್ಕೆ ಇವತ್ತಿನ ದಿವಸ ನಮ್ಮ ಪಾಲಿಗೆ ಏಯ್ ಎರಡು ಹಿಡ್ಕೋದಿಲ್ಲ, ನೀವೇ ಹೇಳ್ಬಿಡ್ರಿ ಸರ್, ಯಾವ್ದು ಹಿಡ್ಕೋತೀರ ಅದನ್ನ ಹಿಡ್ಕೊಂಡ್ಬಿಡೋಣ್ರಿ ನಾವು.
ಹಾ ಹಾ ಎರಡು ಹಿಡ್ಕೋರಿ. ಹ್ಮ್ ಹೌದು. ಹಾ ಹಾ ಓಕೆ.
ಇಲ್ಲ ಸಂತೋಷ. ದಯವಿಟ್ಟು ಒಂದ್ಸಾರಿ ಜೋರಾದ ಚಪ್ಪಾಳೆ ಒಂದು ತಟ್ಟಬೇಕಂತ ಅವರಲ್ಲಿ ಒಂದು ವಿನಂತಿ ಅದ ನನ್ನ ಆತ್ಮೀಯ ಬಂಧುಗಳೇ.
ಹೌದ್ರಿಪ್ಪ.
ಆ ಅವ್ರು ಹೇಳಿದ್ರು ಮುತ್ಯ ಮಾಳಿಂಗರಾಯ ಹಾ ಮುತ್ಯ ಮಾಳಿಂಗರಾಯ ಜಗತ್ತದೊಳಗ ಪ್ರಪಂಚವನ್ನ ಮಾಡಿ ಜಗತ್ತದೊಳಗೆ ಕೀರ್ತಿಯನ್ನು ಬೆಳೆದಾನ.
ಒಳ್ಳೆ ಸಂದೇಶ ಕೊಟ್ಟಾರಿಪ್ಪ ಅವರು. ಹೌದು.
ಯೋಗಿನಾದ ಮೋಕ್ಷದ ಪ್ರಪಂಚದೊಳಗಿದ್ರು ಕೂಡ ಪಾರಮಾರ್ಥದಲ್ಲಿ ಇದ್ದವ ಅದಾನ.
ಹೌದು ಹೌದು.
ಅವ ಪಾರಮಾರ್ಥ ಹೆಚ್ಚ ದಾರಿಯನ್ನ ಅವರು ತುಳಿದಾರ, ಪ್ರಪಂಚದೊಳಗೆ ಇವ್ರು ಹೆಚ್ಚ ದಾರಿಯನ್ನ ತುಳಿದಾರ.
ಹೌದು. ತುಳ್ದಾರಿಪ್ಪ.
ಅದಕ್ಕೆ ಜಗತ್ತದೊಳಗೆ ನೀವು ಪ್ರಪಂಚನ ಹಿಡ್ರಿ ಅಂತಕ್ಕಂಥ ಮಾತನ್ನು ಹೇಳ್ಯಾರ.
ಹೇಳ್ಯಾರಿಪ್ಪ.
ಅದಕ್ಕೆ ಜಗತ್ತದೊಳಗೆ ಇವತ್ತಿನ ದಿವಸ ಮುತ್ತೂರು ಕಲಾ ಸಂಘಕ್ಕ ಪ್ರಪಂಚ ಅಂತಕ್ಕಂಥ ಪಾಲು ನಮಗಿರ್ಲಿ.
ಹಾ ಹಾ. ಹೌದು ಹೌದ್ರಿಪ್ಪ.
ಜಗತ್ತದೊಳಗ ಜಗತ್ತ ಸೃಷ್ಟಿ ಆಗಬೇಕಾಗಿತ್ತಂದ್ರ ಇದು ಪ್ರಪಂಚದಿಂದ ಮಾತ್ರ ಆಗ್ಯದ.
ಹಾ ಹಾ.
ಪ್ರಪಂಚ ಇರ್ಲಿಕ್ಕ ಜಗತ್ತದೊಳಗ ಸೃಷ್ಟಿ ಆಗ್ಲಕ್ಕ ಸಾಧ್ಯನೇ ಇಲ್ಲ ಪುಣ್ಯಾತ್ಮರಿ.
ಹೌದು ಹೌದ್ರಿಪ್ಪ.
ಏನು
ಪ್ರಪಂಚದಿಂದ ಈ ಜಗತ್ತ
ಪ್ರಪಂಚದಿಂದನೇ ಇಡೀ ಜಗತ್ತವನ್ನ ಸೃಷ್ಟಿ ತಯಾರಾಗ್ಯದ.
ಆಗ್ಯದ್ರಿಪ್ಪ, ಆಗ್ಯದ.
ಸಾಕ್ಷಾತ್ ಪರಮಾತ್ಮ ಸೃಷ್ಟಿಕರ್ತ, ಸ್ಥಿತಿಕರ್ತ, ಲಯಕರ್ತ ಬ್ರಹ್ಮ ವಿಷ್ಣು ಮಹೇಶ್ವರರು ಕೂಡ ಜಗತ್ತದೊಳಗ ಪ್ರಪಂಚ ಮಾಡ್ಯಾರತ.
ಹೌದಾ?
ಇಡೀ ಲಯಕರ್ತನೂ ಆಗ್ಯದ, ಸೃಷ್ಟಿಕರ್ತನೂ ಆಗ್ಯದ, ಸ್ಥಿತಿಕರ್ತನೂ ಆಗ್ಯದ ಪುಣ್ಯಾತ್ಮರಿ.
ಏ ಆಗ್ಯದಲ್ರಿಪ್ಪ.
ಅದಕ್ಕೆ ಜಗತ್ತದೊಳಗೆ ಹೇಳ್ತಾರ ಮಹಾತ್ಮರು, ಪ್ರಪಂಚ ಮಾಡಿ ಪಾರಮಾರ್ಥ ಗೆದಿಯೋ.
ಏನತ್ರಿಪ್ಪ? ಹೌದು ಹೌದು.
ಏನು
ಪ್ರಪಂಚ ಮಾಡಿ ಪಾರಮಾರ್ಥ ಗೆದಿಯೋ,
ಅಜ್ಞಾನ ಎಂಬುದು ಕಾಲಿಲೆ ಒಲಿಯೋ, ಆಮ್ಯಾಲ ನಿನ್ನಲ್ಲಿ ಇರ್ತಕ್ಕಂಥದ್ದು ಏನು ಪಾರಮಾರ್ಥದ ದಾರಿ ತಿಳಿಯೋ ಅಂತ ಹೇಳ್ತಾರವ್ರು.
ಹಾ ಹಾ. ಹೌದು ಹೌದ್ರಿಪ್ಪ.
ಪ್ರಪಂಚ ಮಾಡಿ ಪಾರಮಾರ್ಥ ಗೆದಿಯೋ, ಅಜ್ಞಾನ ಎಂಬುದು ಕಾಲಿಲೆ ಒದಿಯೋ, ಆಮ್ಯಾಲ ಪಾರಮಾರ್ಥದ ದಾರಿ ತಿಳಿಯೋ ಅಂತ ಹೇಳ್ತಾರವ್ರು.
ಹೌದು ಹೌದ್ರಿಪ್ಪ.
ಯಾವುದೇ ಒಬ್ಬ ಮನುಷ್ಯ ಮುಕ್ತಿ ಮಂದಿರಕ್ಕೆ ಹೋಗಬೇಕಾಗಿತ್ತಂದ್ರೆ ಅವ ಪ್ರಪಂಚ ಮಾಡಿದ್ರೆ ಜಗತ್ತದೊಳಗೆ ಆ ಮನುಷ್ಯನ ಮುಕ್ತಿ ಅದ ಅಂತೇಳಿ ಹಿಂಗ ಶಾಸ್ತ್ರ ಹೇಳ್ತದ, ಹಿಂಗ ವೇದ ಹೇಳ್ತದ ಪುಣ್ಯಾತ್ಮರಿ.
ಹೌದು ಹೌದ್ರಿಪ್ಪ.
ಅದಕ್ಕೆ ಜಗತ್ತದೊಳಗೆ ಪ್ರಪಂಚ ಶ್ರೇಷ್ಠದ ಅಂತೇಳಿ ಬರೀ ಪಾಯ ಹಾಕಿ ಬಿಡುದದ.
ಹೌದ್ರಿಪ್ಪ.
ಬಹಳ ಮಾತಾಡಂಗಿಲ್ಲ. ನಾಲ್ಕು ನೋಡಿ ಕ್ಯಾಲಿ ಹಾಡಿ ಒಳ್ಳೆ ಗುರುಜಿ ಅವರಿಗೆ ಪಾಳೆ ಹೋಗ್ತದ. ಮತ್ತೆ ಮುಂದಿನ ಸಂಧಿ ಹೆಂಗ ಮಾತಾಡ್ತಾರ ಆ ಪ್ರಕಾರ ಹೋಗೋಣ ಅಂತಕ್ಕಂಥ ಮಾತನ್ನ ಹೇಳಿ ನಾಲ್ಕು ನೋಡಿ ಕ್ಯಾಲಿ ಹಾಡಿ ಸರ್ಜೋಡ್ ಸಕಲದ್ರ ಪಾಳೆ.
ಹಲೋ.
ಸರ್ ಇನ್ನೊಂದು ಮೈಕ್ ಕೊಟ್ಟು ಬಿಡ್ರಿ.
ಹಲೋ.
ಹಲೋ.
ಬಾರ ನನ್ನ ಮಾಳಿಂಗರಾಯ ಮುಗಿಯತ್ತೀನಿ ನಿಮಗ ಕೈಯ. ಬಾರ ನನ್ನ ಮಾಳಿಂಗರಾಯ ಮುಗಿಯತ್ತೀನಿ ನಿಮಗ ಕೈಯ, ಬಂಡಾರ ಒಡೆಯ ನೀ ಬಂಗಾರ ಕನಿಯ, ಬಂಡಾರ ಒಡೆಯ ನೀ ಬಂಗಾರ ಕನಿಯ.
ಏ ನನ್ನ ಮಾಳಿಂಗರಾಯ ಮುಗಿಯತ್ತೇನೆ ನಿನಗ ಕೈಯ, ವಾರನ್ನ ಮಾಳಿಂಗರಾಯ ಮುಗಿಯತ್ತೇನೆ ನಿನಗ ಕೈ, ಬಂಡರ ಒಡೆಯ ನೀ ಬಂಗಾರ ಕಣಿಯ, ಬಂಡಾರದೊಡೆಯ ನೀ ಬಂಗಾರ ಕಣಿಯ.
ಒಡ್ಡಿ ನಿಂತಿನಿ ನಿಮಗ ಉಡಿಯ, ಪಾಮರ ಕಂದಗ ನೀ ಮಾಡಪ್ಪು ಸಾಯ.